Sri Basava TV ವೀಕ್ಷಕರಿಗೆಲ್ಲ ಸತ್ಯಶ್ರೀಯ ವಿನಮ್ರಪೂರ್ವಕ ನಮಸ್ಕಾರಗಳು. ಸರ್ವರಿಗೂ ಶರಣು ಶರಣಾರ್ಥಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಏನ್ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಶರಣು ಶರಣಾರ್ಥಿ.
ನಮಸ್ತೆಗಳು, ಶರಣ ಶರಣಾರ್ಥಿ ನಿಮಗೂ.
ನಿಮ್ಮ ಪರಿಚಯ ಹೇಳಿ ಅಮ್ಮ.
ನನ್ನ ಹೆಸರು ಬನವರಾಂಬ ಅಂತ. ನಾನು ಸಂಜಯ್ ನಗರದಿಂದ ಬಂದಿದ್ದೀನಿ. ಬೆಂಗಳೂರಿನ ಹಾಂ, ಹೌದು.
ಸಂಜಯ್ ನಗರದಿಂದ ನಮ್ಮ ಖಾನಾವಳಿಗೆ ಇವತ್ತು ಬಂದಿದ್ದೀರಾ. ಓಕೆ, ತುಂಬಾ ಸಂತೋಷ ಅಮ್ಮ. ಇವತ್ತು ಖಾನಾವಳಿಯಲ್ಲಿ ಏನ್ ಹೊಸ ರುಚಿ ಮಾಡ್ತಾ ಇದ್ದೀರಾ?
ನಾನು ಹಬೆ ಉಪ್ಪಿಟ್ಟು ಅಂತ, ಅದು ಅಕ್ಕಿ ನುಚ್ಚಿಂದ ಮಾಡೋದು, ಅದನ್ನು ಮಾಡ್ತಾಯಿದ್ದೀನಿ.
ಓಕೆ.
ಮತ್ತು ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ.
ಓಕೆ, ಎರಡು ಹೊಸ ರುಚಿಗಳನ್ನ ಪರಿಚಯಿಸ್ತಾ ಇದ್ದೀರಾ.
ಹಾಂ, ಹೌದು ಮೇಡಮ್.
ಹೌದಾ? ಓಕೆ, ತುಂಬಾ ಸಂತೋಷ. ಹಾಗಾದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು? ಈಗ ಫಸ್ಟ್ ಯಾವ್ದು ಮಾಡ್ತಾ ಇದ್ದೀರಾ?
ಫಸ್ಟು ಹಬೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಅದನ್ನು ಮಾಡಿ ನೆಕ್ಸ್ಟು ಈರುಳ್ಳಿ ಪಕೋಡ ಮಾಡ್ತೀನಿ.
ಓಕೆ ಓಕೆ, ಹಬೆ ಉಪ್ಪಿಟ್ಟಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಬೆಳ್ಳುಳ್ಳಿ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಹುರುಳಿಕಾಯಿ ಅಂದರೆ ಬೀನ್ಸ್, ಉಪ್ಪು, ಕೊತ್ತಂಬರಿ ಸೊಪ್ಪು ಅಲಂಕಾರಕ್ಕೆ ಕೊತ್ತಂಬರಿ ಉಪಯೋಗ.
ಓಕೆ, ಬೀನ್ಸ್. ಓಕೆ. ಓಕೆ, ಸೊ ಇಷ್ಟಿದ್ರೆ ಹಬೆ ಉಪ್ಪಿಟ್ಟು ರೆಡಿ ಆಗತ್ತೆ.
ರೆಡಿ ಆಗತ್ತೆ.
ಓಕೆ, ಶುರು ಮಾಡೋಣಲ್ಲ. ಏನು ಬೇಕು ನಿಮಗೆ ಫಸ್ಟಿಗೆ?
ನನಗೆ ಫಸ್ಟು ಒಂದು ಬೌಲ್ ಕೊಡಿ,
ಓಕೆ.
ನೀರು ಕೊಡಿ. ಫಸ್ಟು ನುಚ್ಚನ್ನ ಬೌಲ್ಗೆ ಹಾಕ್ತಾಯಿದ್ದೀನಿ. ಅದೆಷ್ಟು ನುಚ್ಚು ಹಾಕಿರ್ತೀವಿ ಅದೇ ಸಮಕ್ಕೆ ತೆಂಗಿನಕಾಯಿ.
ಇದು ಅಕ್ಕಿ ನುಚ್ಚು ಮನೇಲಿ ಮಾಡ್ಕೊಂಡಿದ್ಯಾ?
ಹಾಂ, ಅದು ಮನೇಲೇ ನಾವು ನುಚ್ಚನ್ನ ತಯಾರು ಮಾಡ್ಕೊತೀವಿ.
ಹೌದಾ?
ಮಿಷನಲ್ಲಿ ಅಕ್ಕಿ ಕೊಟ್ಟು ಅಕ್ಕಿ ತೊಳೆದು ಒಣಗಾಕಬೇಕು. ಅದನ್ನು ಒಣಗಿದ ಮೇಲೆ ಮಿಷನ್ಗೆ ಹಾಕ್ಸ್ಕೊಬೇಕು.
ಓಕೆ.
ಅದು ಹಸಿಟ್ಟು ಮತ್ತು ನುಚ್ಚು ಎರಡೂ ಬರುತ್ತೆ. ನಾವು ಜರಡಿ ಮಾಡಿಕೊಂಡು ಕ್ಲೀನ್ ಮಾಡಿ ಇಟ್ಕೊಬೇಕು ಇದನ್ನು.
ಹಾಂ ಹಾಂ. ಓಕೆ, ಈಗ ಇಡ್ಲಿ ರವೆ ಅಂತೆಲ್ಲ ಸಿಗುತ್ತೆ, ಅಕ್ಕಿ ರವೆ ಅದೇನಾ?
ಹಾಂ, ಅದಾಗಲ್ಲ. ಹಾಂ, ನಾವು ತೊಳೆದು ನೀಟಾಗಿ ಮನೇಲೇ ಮಾಡ್ಕೊಬೇಕು ಅದನ್ನು.
ಅದಾಗಲ್ವಾ? Okay okay. So
ಅದು ಅಂಗಡಿಲೂ ಸಿಗುತ್ತೆ. ಅಕ್ಕಿ ನುಚ್ಚು ಅಂತ ಕೇಳಿದ್ರೆ ಅಕ್ಕಿ ರವೆ ಕೊಡಿ ಅಂತ ಕೊಡ್ತಾರೆ.
ಅಕ್ಕಿ ರವೆ ಅಂತ ಕೇಳಿ ತಗೊಳ್ಬೋದು, ಇನ್ ಕೇಸ್ ಕೆಲವ್ರಿಗೆ ಮಾಡೋದಕ್ಕಾಗಲ್ಲ ಅಂದರೆ.
ಹಾಂ, ತಗೋಬೋದು. ಹೌದು.
ಓಕೆ, ಸರಿ.
ಅದಕ್ಕೆ ಅದೇ ಸಮ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಸರಿ. ಮತ್ತೇನು ಹಾಕ್ತೀರಾ?
ನೀರು ಕೊಡಿ ಸ್ವಲ್ಪ, ಒಂದು ಸೌಟ್ ಕೊಡಿ, ಒಂದು ಸ್ಪೂನ್ ಕೊಡಿ.
ಓಕೆ. ಅದನ್ನು ಕಲಸೋದಕ್ಕೆ ಎಷ್ಟು ನೀರು ಹಾಕ್ಕೊಳ್ಬೇಕು ಇದಕ್ಕೆ?
ಅದು ಇದು ತಟ್ಟೆಯಲ್ಲಿ ನೀರು 1 ಇಂಚು ಮೇಲೆ ನಿಂತ್ಕೊಬೇಕು, ಅಷ್ಟು ನೀರು ಹಾಕಬೇಕು. ಇನ್ನೊಂದು ಸ್ವಲ್ಪ ಹಾಕಬೇಕು.
ಓಕೆ, ಸರಿ. ಮತ್ತೆ ಏನು ಮಾಡ್ತಾ ಇದ್ದೀರಾ ಭ್ರಮರಾಂಬ ಅವರೇ? ಮನೇಲಿದ್ದೀರಾ ಅಥವಾ ಏನಾದರೂ?
ನಾನು ಆಕ್ಟಿವಿಟೀಸ್ ಇದೆ ನನಗೆ. ನಾನು ಆಚೆ ಎಲ್ಲ ಅಕ್ಕನ ಬಳಗ ಸಂಘಗಳಿಗೆ ಹೋಗ್ತಾ ಇರ್ತೀನಿ. ಅಲ್ಲಿ ವಚನಗಳು, ಸಂಗೀತ ಕ್ಲಾಸ್ಗೆ ಹೋಗ್ತೀನಿ, ಹಾಡುಗಳೆಲ್ಲ ಕಲಿತಾ ಇದ್ದೀನಿ.
ಹೌದಾ?
ಇಷ್ಟು ಪ್ರೋಸೆಸ್ಸಲ್ಲಿ ಇರಬೇಕಿದು.
ಅಂದರೆ ಒಂಥರ ನೀರು ನೀರಾಗಬೇಕು.
ಹಾಂ, ನೀರಿರಬೇಕು, ಸ್ವಲ್ಪ ಬೇಯಬೇಕಲ್ಲ ಅದು.
ಹಾಂ
ಅದರಿಂದ ನುಚ್ಚು ಒಂದೇ ಸಮ ನುಚ್ಚುನು ಕಾಯಿ ಎರಡು ಮಿಕ್ಸ್ ಮಾಡಿ ಸ್ವಲ್ಪನೇ ಉಪ್ಪು ಹಾಕಬೇಕು.
ಓಕೆ.
ಇವಾಗ ಬೇಯೋಕ್ಕಷ್ಟೆ.
ಓಕೆ. ಗಟ್ಟಿ ಆದರೆ ನೀವು ಒಳ್ಳೇದಿರಲ್ಲ, ಸ್ವಲ್ಪ ನೀರು ನೀರೇ ಬೇಕು ಅಂತ ಹೇಳಿದ್ರೆ.
ಗಟ್ಟಿ ಆದರೆ ತುಂಬ ಪುಡಿ ಪುಡಿ ಥರ ಆಗ್ಬಿಡುತ್ತೆ, ತಿನ್ನೋಕ್ಕೆ ಅಷ್ಟು ಸಾಫ್ಟ್ನೆಸ್ ಸಿಗಲ್ಲ.
ಹ್ಮ್ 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 ಸರಿ.
ಅದರಿಂದ ಈ ಥರ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ತಟ್ಟೆ ಕೊಡಿ.
ಓಕೆ.
ತಟ್ಟೆಗೆ ಮಿಕ್ಸ್ ಮಾಡಿರೋದನ್ನ
ಹ್ಮ್ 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 ಹ್ಮ್
ನೀಟಾಗಿ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಓಕೆ.
ಉಪ್ಪು ಎಲ್ಲ ಕಡೆ ಆಗೋ ಥರ.
ಹ್ಮ್ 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 ಇದಿವಾಗ ರೆಗ್ಯುಲರ್ ಆಗಿ ಉಪ್ಪಿಟ್ಟು ಅಂತ ಮಾಡೋದೇ ಒಂದು ಬೇರೆ ಕ್ರಮ.
ಹಾಂ ಹೌದು, ಇದು ಜಾಸ್ತಿ ಯಾರು ಮಾಡಲ್ಲ, ಮೈಸೂರು ಕಡೆ ತುಂಬ ಮಾಡ್ತಾರೆ ಇದನ್ನು.
ಇದು ಹಬೆ. ಹಾ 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 ಓ ಓಕೆ.
ಈ ಥರ ಇರಬೇಕು ಇಡ್ಲಿಗೂ ಇದಂಗೆ. ನೀರು ಸ್ವಲ್ಪ ಬೇಯೋಕ್ಕೆ ಇದನ್ನು ಅವಕಾಶ ಆಗೋ ಥರ ನೀರು ಹಾಕಿರ್ಬೇಕು.
ಹಾ ಹಾ ಹಾ
ಇದು ತಗೊಳ್ಳಿ,
ಓಕೆ.
ಇಡ್ಲಿ ಕುಕ್ಕರ್ ಕೊಡಿ.
ಇದಿವಾಗ ಇಡ್ಲಿ ಕುಕ್ಕರನ್ನ ರೆಡಿ ಮಾಡಿ ಇಟ್ಟಿದ್ದೀರಾ, ನೀರು ಹಾಕಿ ಅಲ್ವಾ ಅಮ್ಮ?
ಹಾಂ, ರೆಡಿ ಮಾಡಿ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಅದನ್ನು ಇದನ್ನ ಒಳಗಡೆ ಇಟ್ಟು ಬೇಯೋಕ್ಕಿಡಬೇಕು.
ಓಕೆ. ಆ ತಟ್ಟೆ ಕೊಟ್ಬಿಡಿ, ಇದನ್ನು ಇಟ್ಬಿಡೋಣ. ಮತ್ತೆ ತಗೊಳ್ಳಿ, ಆನ್ ಮಾಡ್ಕೊಂಬಿಡಿ.
ಗ್ಯಾಸ್ ಹಚ್ತಾ ಇದ್ದೀನಿ.
ಹ್ಞೂ ಸರಿ.
ಇದನ್ನು ಒಳಗಡೆ ಇಡಬೇಕು,
ಹ್ಞೂ ಹ್ಞೂ ಸರಿ. ಇದಿವಾಗ ತಟ್ಟೆ ಇಡ್ಲಿ ಥರ ಬೇಯುವಾಗೆ ಒಳಗಿಟ್ಕೊಂಡ್ಬಿಡೋದು.
ಬೇಯುತ್ತೆ.
ಎಷ್ಟೊತ್ತು ಬೇಯಬೇಕಾಗತ್ತೆ ಇದು?
ಇದೊಂದು 10 ಮಿನಿಟ್ಸ್ ಸಾಕು.
10 ಮಿನಿಟ್ಸ್ ಬೇಯಬೇಕು.
ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಳೋಷ್ಟೊತ್ತಿಗೆ ಅದು ಬೇಯುತ್ತೆ.
ಈಗ 10 ನಿಮಿಷ ಆಗಿದೆ, ಬೆಂದು ತಣ್ಣಗೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ತೆಗಿಬೋದಾ ಅದನ್ನ?
ಹಾಂ, ತೆಗಿಬೋದು ಮೇಡಮ್.
ಓಕೆ.
ಇದು ಆರಿದೆ ಇವಾಗ.
ಹೌದಾ?
ಒಂದು ಬೌಲ್ಗೆ ಇದನ್ನು ಶಿಫ್ಟ್ ಮಾಡಬೇಕು.
ಒಂದು ನಿಮಿಷ. ಇದೊಂಥರ ಇಡ್ಲಿ ಥರ ಆಗತ್ತಾ?
ಹ್ಞೂ
ಆದರೆ ತೆಂಗಿನಕಾಯಿ ತುಂಬ ಹಾಕ್ಬಿಟ್ಟಿದ್ದೀರಾ, ಅದೊಂದು ಸ್ವಲ್ಪ ಬೇರೆ ರುಚಿನೇ ಅಲ್ವಾ?
ಹೌದು. ಹ್ಞೂ
ಇದಿವಾಗ ತಿಂಡಿಗೆ ಮಾಡೋದಾ ಇದು?
ಹಾಂ, ತಿಂಡಿಗೆ ಮಾಡ್ಬೋದು.
ಈಗ ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತೀರಾ? ತಿಂಡಿಗೆನಾ?
ಹಾಂ, ತಿಂಡಿಗೆ ಮಾಡ್ತೀವಿ ನಾವು ಇದನ್ನ.
ಬೆಳಗಿನ ತಿಂಡಿಗೆ.
ಹ್ಞೂ
ಓಕೆ ಓಕೆ. ತೆಂಗಿನಕಾಯಿ ಎಲ್ಲ ಜಾಸ್ತಿನಾ ನಿಮ್ಮ ಕಡೆ ಎಲ್ಲ?
ಇದು ಆರಬೇಕು ಚೆನ್ನಾಗಿ. ಹಾಂ, ಮೈಸೂರು ಕಡೆ ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡ್ತಾರೆ.
ಓಕೆ, ತೆಂಗಿನಕಾಯಿ ಮಾಡೋದು.
ಹ್ಞೂ
ಓಕೆ. ಇದು ಬಿಟ್ಟರೆ ಬೇರೆ ಏನು ತಿಂಡಿಗೆ ಯೂಸ್ ಮಾಡ್ತೀರಾ? ಅಂದರೆ ಮಾಡುವಂಥ ತಿಂಡಿಗಳೆಲ್ಲ ಏನಲ್ಲಿ?
ಎಲ್ಲ ಉಪ್ಪಿಟ್ಟು, ಇಡ್ಲಿ, ದೋಸೆ, ಜಾಸ್ತಿ ಇಡ್ಲಿ ದೋಸೆ ಮೈಸೂರು ಕಡೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ ಅಕ್ಕಿ ರೊಟ್ಟಿ.
ಓಕೆ ಓಕೆ. ಈಗೇನು ಅಕ್ಕಿ ರೊಟ್ಟಿ ಎಲ್ಲ ಜಾಸ್ತಿ, ಎಲ್ಲ ಅಕ್ಕಿದೇ ಎಲ್ಲ ಮಾಡುವಂಥದ್ದು ಜಾಸ್ತಿ.
ಹೌದು. ಹ್ಞೂ ಹೌದು.
ಈಗ ಇದಕ್ಕೆ ಇನ್ನೇನು ಹಾಕೋಬೇಕಮ್ಮ?
ಇವಾಗ ಒಗ್ಗರಣೆ ಮಾಡಿ ಚಿತ್ರಾನ್ನ ಥರ ಬೆರೆಸ್ಬೇಕು.
ಬೆರೆಸ್ಬೇಕು.
ಹೌದು.
ಓಕೆ ಓಕೆ. ಅಮ್ಮ ಆಗ ಹೇಳಿದ್ರಿ ಒಗ್ಗರಣೆ ಹಾಕೊಳ್ಬೇಕು ಅಂತ.
ಹಾಂ ಮೇಡಮ್, ಇವಾಗ ಹಾಕೋಣ ಒಗ್ಗರಣೆ.
ಓಕೆ, ಏನು ಮಾಡೋದೀಗ?
ಬಾಣಲಿ ಕೊಡಿ.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ, ಹಚ್ಕೊಂಬ. ಎಣ್ಣೆ ಕೊಡಿ. ಒಂದು 5-6 ಸ್ಪೂನ್ ಎಣ್ಣೆ ಹಾಕಬೇಕು.
ಹ್ಞೂ ಸರಿ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಣ.
ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ಮಗಳು, ನಮ್ಮ ಯಜಮಾನರು, ಅಳಿಯ.
ಮಗಳು ಏನೋ ವರ್ಕ್ ಮಾಡ್ತಿದ್ದಾಳೆ? ಏನ್ ಮಾಡ್ತಿದ್ದಾಳೆ?
ಹಾಂ ಹೌದು, ಶೇಷಾದ್ರಿಪುರಂ ಕಾಲೇಜಲ್ಲಿ ಮ್ಯಾಥ್ಸ್ ಲೆಕ್ಚರ್ ಆಗಿದ್ದಾರೆ.
ಹೌದಾ, ಓಕೆ. ಸೊ ಅಡುಗೆ ಯಾರು ಮಾಡಿದೀಗ ಮನೇಲಿ?
ನಾನೇ ಮಾಡೋದು.
ನೀವೇ ಅಡುಗೆ ಮಾಡೋದು?
ನಾನೇ ಮಾಡಿ, ಅವ್ರನ್ನ ಅವರೆಲ್ಲ ಡ್ಯೂಟಿಗೆ ಹೋಗ್ತಾರೆ, ಎಲ್ಲರಿಗೂ ನಾನೇ
ಹಾಂ ಹಾಂ ಹಾಂ. ಹೌದಾ, ಓಕೆ ಓಕೆ.
ಎಣ್ಣೆ ಕಾದಿದೆ ಇವಾಗ, ಸಾಸಿವೆ ಹಾಕೋಣ ಸ್ವಲ್ಪ.
ಹ್ಮ್ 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 ಹ್ಮ್
ಸಾಸಿವೆ ಆದಮೇಲೆ ಕಡಲೆಬೇಳೆ,
ಹ್ಮ್
ಸಾಸಿವೆ ಚಿಟಿಕ್ಲಿ ಸ್ವಲ್ಪ.
ಹ್ಮ್ ಹ್ಮ್ ಸರಿ. ಸೊ ಅವ್ರ ಬಾಕ್ಸಿಗೆ ಸಹ ನೀವೇ ರೆಡಿ ಮಾಡ್ಕೊಡ್ಬೇಕಾ?
ಹಾಂ, ನಾವೇ ರೆಡಿ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಬೆಳಗ್ಗೆ 7:30ಗೆ ಹೋಗಬೇಕು ಅವರು.
ಓ, ಬೇಗನೆ ಹೋಗ್ಬೇಕಲ್ಲ.
ಬೇಗನೆ ಹೋಗೋದ್ರಿಂದ ಬೆಳಗ್ಗೆ
ಸೊ ತಿಂಡಿ ಮತ್ತೆ ಅಡುಗೆ ಬೆಳಿಗ್ಗೆನೆ ಆಗ್ಬಿಡುತ್ತಾ ಅಥವಾ ಅಡುಗೆ?
ಇಲ್ಲ, ತಿಂಡಿನೇ ತೊಗೊಂಡೋಗ್ತಾರೆ ಎರಡು ಟೈಮು. ಅವ್ರಿಗೂ ಆಗದಿದ್ದು ಉಪ್ಪಿಟ್ಟು ಒಂದು ಮಾಡಲ್ಲ, ಮಿಕ್ಕಿದ್ದೆಲ್ಲ ತಿಂಡಿನೂ ತೊಗೊಂಡು.
ಹ್ಮ್ ಹ್ಮ್ ಹ್ಮ್. ಯಾವ ಉಪ್ಪಿಟ್ಟು ಮಾಡೋದಿಲ್ಲ, ರೆಗ್ಯುಲರ್ ಉಪ್ಪಿಟ್ಟು?
ಹಾಂ, ರೆಗ್ಯುಲರ್ ಉಪ್ಪಿಟ್ಟು ಇದೆಲ್ಲ ಮಾಡಿದ್ರೆ ಇಷ್ಟ ಆಗುತ್ತೆ.
ಈ ಹಬೆ ಉಪ್ಪಿಟ್ಟು ಮಾಡ್ತೀರಾ?
ಹಾಂ, ಅದಿಷ್ಟ ಆಗುತ್ತೆ.
ಅದೇ ಆ ಉಪ್ಪಿಟ್ಟು ಹೇಳಿದ್ರೆ ಎಲ್ರಿಗೂ, ನಾನು ಅಷ್ಟೇ, ನೀವು ಉಪ್ಪಿಟ್ಟು ಮಾಡ್ತೀನಿ ಅಂದಾಗ ನನಗೂ ಸ್ವಲ್ಪ ಯಾಕೋ ಏನೋ ಒಂಥರ ಅಯ್ಯೋ ಉಪ್ಪಿಟ್ಟ ಅಂತ, ಆಮೇಲೆ ನೋಡಿದ್ರೆ ಹಬೆ ಉಪ್ಪಿಟ್ಟು ಅಂದಾಗ ಸ್ವಲ್ಪ ಸಮಾಧಾನ ಆಯ್ತು.
ಹಾಂ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಕರಿಬೇವು,
ಸ್ವಲ್ಪ ಉರಿ ಮಾಡ್ಕೊಂತೀರಾ?
ನಂತರ ಈರುಳ್ಳಿ. ಅದೆಷ್ಟಿದೆ ಅಷ್ಟಕ್ಕೆ ನೋಡಿ ಹಾಕೋಣ.
ಹ್ಮ್ ಹ್ಮ್. ಸರಿ, ಇದು ನೀವು ಬೇಯಿಸ್ಕೊಂಡಿರೋ ಹಿಟ್ಟಿದೆಯಲ್ಲ, ಅದ್ರದ್ದು ಪ್ರಮಾಣ ಪ್ರಕಾರ ಒಗ್ಗರಣೆ ತರಕಾರಿ.
ನಂತರ ಹಸಿಮೆಣ್ಸಿನ್ಕಾಯಿ,
ಹ್ಮ್ ಹ್ಮ್
ಎಣ್ಣೆಲಿ ಫ್ರೈ ಆದಮೇಲೆ ಈರುಳ್ಳಿ, ಆಮೇಲೆ ತರಕಾರಿಗಳೆಲ್ಲ ಒಂದೊಂದೇ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಏನಾದ್ರೂ ತರಕಾರಿ ಇದೇ ಹಾಕ್ಬೇಕು ಅಂತಿದ್ಯಾ ಅಥವಾ ನೀವೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಇದು ಅಂತ?
ಇಲ್ಲ, ಇದೆಲ್ಲನೂ ಹಾಕ್ಬೋದು, ಇದೆ ಅಂತಿಲ್ಲ, ಅದೇ ಇಷ್ಟು ಮಾತ್ರ ಇಷ್ಟೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅಂದ್ರೆ ಯಾವ ತರಕಾರಿಗಳನ್ನು ನಾವು ಆಡ್ ಮಾಡ್ಕೋಬಹುದು.
ಇವಾಗ ಬೀನ್ಸ್ ಹಾಕ್ತಾಯಿದ್ದೀನಿ, ಆಮೇಲೆ ಕ್ಯಾರೆಟು.
ಸೊ ಏನ್ ತರಕಾರಿ ಇಷ್ಟನೋ ಆ ತರಕಾರಿಗಳನ್ನ ಹಾಕೊಳ್ಬೋದು.
ಮಕ್ಕಳೆಲ್ಲ ತರಕಾರಿ ತಿನ್ನಲ್ಲಲ್ವ, ಅದರಿಂದ ಹಿಂಗಾದರೂ ಸೇರಲಿ ಮಕ್ಕಳಿಗೆ ಪೋಷಕಾಂಶ ಅಂತ ಆ್ಯಡ್ ಮಾಡ್ತೀನಿ ಅಷ್ಟೆ.
ಹ್ಮ್ ಹ್ಮ್
ದಪ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ.
ಹ್ಮ್ ಹ್ಮ್
ಅಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಆಗಬೇಕು.
ಹ್ಮ್. ಈಗ ಇನ್ನೇನ್ ಹಾಕ್ತೀರಾ?
ಇವಾಗ ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಅಲ್ಲಿ ಆರಕ್ಕಿಟ್ಟಿದ್ದೀವಲ್ಲ ಅದನ್ನು ಹಾಕಿ ತಿರುಗಿಸ್ಬೇಕು.
ಓಕೆ. ಹ್ಮ್ ಹ್ಮ್. ಓಕೆ, ಉಪ್ಪು ಹಾಕ್ಬಿಡಿ.
ಉಪ್ಪು ಹಾಕ್ತೀನಿ ಇವಾಗ,
ಹ್ಮ್ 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 ಹ್ಮ್. ಈ ಅಮ್ಮಂದ್ರೆಲ್ಲ ಒಂದ್ ಒಳ್ಳೆ ಕುಕಿಂಗ್ ಎಕ್ಸ್ಪರ್ಟ್ ನೋಡಿ, ತರಕಾರಿ ತಿನ್ಬೇಕು ಅಂತ ಏನೇನೋ ಆವಿಷ್ಕಾರಗಳು ಮಾಡ್ಬಿಡ್ತಾರಲ್ವಾ?
ಕೊತ್ತಂಬರಿ. ಆಮೇಲೆ ಅಲಂಕಾರಕ್ಕೆ ಚೂರು ಹಾಕೋಣ ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್. ತರಕಾರಿ ತಿನ್ಬೇಕು ಅಂದ್ಬಿಟ್ಟು ಮಕ್ಕಳು ಏನೇನೋ ಬೇರೆ ಬೇರೆ ಎಲ್ಲ ಏನಾದ್ರು ಪ್ರಯೋಗಗಳು ಅಡ್ಗೆ ಮನೇಲಿ ಮಾಡ್ತಾರೆ ಅಲ್ವಾ?
ಹಾಂ ಹೌದು ಹೌದು ಹೌದು.
ಉಪ್ಪಿಟ್ಟು ತಿನ್ನಲ್ಲ ಅಂದ್ರೆ ಇದೇನೋ ಒಂದು ಡಿಫ್ರೆಂಟ್ ಆಗಿ ಉಪ್ಪಿಟ್ಟು ಮಾಡ್ಬಿಟ್ರಿ.
ಹೌದು. ಇವಾಗ ಬೇಯಿಸಿಟ್ಟಿದ್ದೀವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡೋಣ.
ಹ್ಮ್ ಹ್ಮ್. ಓಕೆ, ಬೇಕಾ ಸ್ಪೂನ್ ಬೇಕಾ?
ಮತ್ತೆ ನೀವು ಅಕ್ಕನ ಬಳಗದ ಬಗ್ಗೆ ಎಲ್ಲ ಹೇಳಿದ್ರಲ್ಲಮ್ಮ ನಿಮ್ಮ ಅದು ಬೇರೆ ಇನ್ನೇನು ಆಕ್ಟಿವಿಟೀಸ್ ಎಲ್ಲ ಇರುತ್ತೆ?
ಹಾಂ,
ವಚನಗಳೆಲ್ಲ ಹೇಳ್ತೀರಾ, ಅದೆಲ್ಲ ಹೇಳಿದ್ರಿ.
ಅವರು ಮದರ್ಸ್ ಡೇ ಬಂದಾಗ ಮದರ್ ಬಗ್ಗೆ ಎಲ್ಲ ಮಾತಾಡೋದು ಹೇಳ್ತಾರೆ.
ಹಾ
ಅವ್ರು ಪ್ರೈಸ್ ಎಲ್ಲ ಕೊಡ್ತಾರೆ ನಮಗೆ.
ಹಾ ಹಾ ಹಾ. ಮದರ್ಸ್ ಡೇ ದಿನ ಪ್ರೈಸ್ ಕೊಟ್ಬಿಡ್ತಾರಾ? ಏನು ಕೊಡ್ತಾರೆ?
ಮದರ್ಸ್ ಡೇ ಹಾಂ ಅಲ್ಲ, ಮದರ್ಸ್ ಡೇ ಬಗ್ಗೆ ಮಾತಾಡಿದ್ರೆ ನಾವು ಯಾರು ಚೆನ್ನಾಗಿ ಮಾತಾಡ್ತಿರ್ತಾರೆ ಅವ್ರನ್ನ ಗಮನಿಸ್ಬಿಟ್ಟು ಹಾಂ ಹಾಂ ಇಡ್ತಾರೆ.
ಅಮ್ಮ ಆಗಿದ್ದಕ್ಕೆ ಪ್ರೈಸ್ ಕೊಟ್ಬಿಡೋದಾ? ಹಾ, ಓಕೆ ಓಕೆ. ಭಾಷಣ ಸ್ಪರ್ಧೆ ಇಡ್ತಾರಾ?
ಭಾಷಣ ಸ್ಪರ್ಧೆ ಇಟ್ಟು ಪ್ರೈಸ್ ಕೊಡ್ತಾರೆ.
ಹಾ ಹಾ ಹಾ.
ಇದಾಗಿದೆ ಇವಾಗ.
ಸೊ ಇನ್ನೇನ್ ಬೇರೆ ಭಾಷಣ ಸ್ಪರ್ಧೆ, ಡ್ಯಾನ್ಸ್ ಎಲ್ಲ ಮಾಡ್ತೀರಾ?
ಡ್ಯಾನ್ಸ್ ಮಾಡ್ತೀವಿ ನಾವು.
ಹೌದಾ?
ಫಂಕ್ಷನ್ ಮಾಡಿದ್ವಿ ಅಕ್ಕನ ಬಳಗದಿಂದ.
ಹ್ಮ್ ಹ್ಮ್.
ಆವಾಗ ನಾನು ಮಾಡ್ರನ್ ಮುದುಕಿ ಅಂತ ಮಾಡಿದ್ದೆ ನಾಟಕ.
ನೀವೇ ಮಾಡಿದ್ದ? ಮುದುಕಿ ಪಾತ್ರ ಯಾರು ಮಾಡಿದ್ರು?
ನಾನೇ ಬರೆದಿದ್ದೆ, ನಾನೇ ಮಾಡಿದ್ದು.
ನೀವೇ ಮುದುಕಿ ಪಾತ್ರ ಮಾಡ್ಬಿಟ್ಟಿದ್ದು, ನಿಮ್ದೇ ಡೈರೆಕ್ಷನ್?
ಹಾಂ, ನಾನೇ ಬರೆದು ನಾನೇ ಮಾಡಿದ್ದು ನಾನೇ. ಸೊಸೆ ಇರ್ತಾಳೆ ಮಾಡ್ರನ್ನು, ಅತ್ತೆ ಮಾಡ್ರನ್ನು, ಸೊಸೆ ಮನೇಲಿ ಯಾವಾಗೂ ಕೆಲಸ ಮಾಡ್ಕೊಂಡಿರ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಬರೆದಿದ್ದೆ ನಾನು ಅದನ್ನು.
ಓಕೆ ಓಕೆ. ಹೌದಾ?
ನಾನೇ ಮಾಡಿದ್ದು.
ಹೇಗಾಯ್ತು ಮಾಡಿದಾಗ? ಏನಂದ್ರು ಎಲ್ರು?
ಎಲ್ಲರೂ ಖುಷಿಪಟ್ಟರು, ತುಂಬ ಚೆನ್ನಾಗಿ ಮಾಡಿದ್ರಿ, ಟ್ಯಾಲೆಂಟ್ ಇದೆ ನಿಮಗೆ ಅಂತ ಚಪ್ಪಾಳೆ ಕೊಟ್ಟರು.
ಹ್ಮ್ ಹ್ಮ್.
ಚೆನ್ನಾಗಿ ಖುಷಿ ಆಯಿತು ನನಗೆ ತುಂಬ.
ಹೌದಾ? ಅದಕ್ಕೆ ದೊಡ್ಡ ಬಹುಮಾನ ಬಂದಾಗೆ ಚಪ್ಪಾಳೆ ಕೊಟ್ಬಿಟ್ರೆ ಅಲ್ವಾ?
ಹಾಂ ಹೌದು, ಇದಾಗಿದೆ ಇವಾಗ.
ಹೌದಾ?
ಚೂರು ನಿಂಬೆಹಣ್ಣು ಹಿಂಡಿದ್ರೆ ಇನ್ನೂ ಟೇಸ್ಟ್ ಕೊಡುತ್ತೆ ಇದಕ್ಕೆ.
ಓಕೆ ಓಕೆ, ಸರಿ. ನಿಂಬೆಹಣ್ಣು ಇಟ್ಟಿದ್ದೀರಲ್ಲ.
ಸ್ವಲ್ಪ ನಿಂಬೆಹಣ್ಣು. ಹ್ಞೂ,
ಓಕೆ. ಹೇಗೆ ನಿಮ್ಗೆ ನಾಟಕ ಎಲ್ಲ ಹೇಗೆ ಆಸಕ್ತಿ ಬಂತು?
ನಾನು ಕಾಲೇಜ್ ಡೇಸಲ್ಲೆಲ್ಲ ಮಾಡಿದ್ದೆ. ಆವಾಗ ಕಿವುಡರ ಸಂಸಾರ ಅಂತ ಒಂದು 7 ಜನ ಮನೇಲಿ ಎಲ್ಲ ತಂದೆ ತಾಯಿ ಅಜ್ಜ ಅಜ್ಜಿ ಮಕ್ಕಳು ಎಲ್ಲ ಇರೋದು ಒಂದು ಕಾನ್ಸೆಪ್ಟ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಅದರಲ್ಲಿ 7 ಜನನೂ ಕಿವುಡ್ರು, ಫುಲ್ಲು ಮನೇಲಿರೋರೆಲ್ಲ ಕಿವುಡ್ರೆ. ತುಂಬ ಚೆನ್ನಾಗಿ ಬಂತು ನಾಟಕ.
ಹ್ಮ್ ಹ್ಮ್
ಆಗಿಂದನೂ ನಂಗೆ ತುಂಬಾ ಇಷ್ಟ ಸ್ಟೇಜಲ್ಲೆಲ್ಲ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಇದಾಗಿದೆ. ಸರ್ವಿಂಗ್ ಬೌಲ್ ಕೊಟ್ಟರೆ ನೋಡಿ, ಇದು ಡಿಫ್ರೆಂಟಾಗಿ ಮೈಸೂರು ಕಡೆ ಜಾಸ್ತಿ ಮಾಡೋದ್ರಿಂದ ನಾನು ಇದು ಮಾಡಿದೆ ಇಷ್ಟಪಟ್ಟು.
ಓಕೆ. ಓಕೆ. ಹ್ಮ್ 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 ಹ್ಮ್. ಓಕೆ ಓಕೆ, ಸಾಕು ಬಿಡಿ ರುಚಿ ನೋಡೋದಕ್ಕೆ.
ಅಲಂಕಾರಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್.
ರುಚಿ ನೋಡಿ ಹೇಳಬೇಕು ಹೇಗಿದೆ ಟೇಸ್ಟ್.
ಓಕೆ, ಹಬೆ ಉಪ್ಪಿಟ್ಟು ಅಲ್ವಾ?
ಹಾಂ ಹೌದು.
ಓಕೆ, ಯಾವ್ದ್ಯಾವ್ದೋ ಉಪ್ಪಿಟ್ಟು ತಿಂದಿದ್ದೆ, ಹಬೆ ಉಪ್ಪಿಟ್ಟು ನೋಡೋದು ಫಸ್ಟ್ ಟೈಮ್, ತಿನ್ನೋದು ಫಸ್ಟ್ ಟೈಮ್ ಇದು.
ಹ್ಞೂ ಹೌದಾ? ಹ್ಞೂ,
ಓಕೆ, ತುಂಬಾ ಏನೋ ಡಿಫ್ರೆಂಟ್ ಆಗಿದೆ, ತರಕಾರಿ ಹಾಕಿದ್ದೀರ.
ಅದಕ್ಕೆ ಎಲ್ಲರೂ ಮಾಡಿರೋದು ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನೇ ಡಿಫ್ರೆಂಟಾಗಿ ಮಾಡಿ ನೋಡ್ಸೋಣ ಅಂತ ಬಂದಿದ್ದು.
ಹ್ಮ್ ಹ್ಮ್. ಓಕೆ, ನಿಮಗೆ ಗೊತ್ತಿತ್ತಾ ಅಂತ ನನ್ಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಅದಕ್ಕೆ ಬೇರೆ ಉಪ್ಪಿಟ್ಟು ಮಾಡಿ ತೋರಿಸಿ ಮನೇಲಿ ಮಾಡ್ಲಿ ಅಂತ.
ಹಾಂ ಹಾಂ
ಓಕೆ, ತುಂಬಾ ತರಕಾರಿ ಎಲ್ಲ ಚೆನ್ನಾಗಿ ಹಾಕಿದ್ದೀರಾ, ಏನೋ ಒಂಥರ ಡೆಲಿಷಿಯಸ್ ಅಂತ ಹೇಳ್ಬೋದು, ಸ್ವಾದಿಷ್ಟವಾಗಿ ಕಾಣ್ತಾ ಇದೆ.
ಹಾಂ ಹಾಂ.
ತುಂಬಾ ಸ್ವಾದಿಷ್ಟವಾಗಿದೆ. ನಿಜ ಹೇಳ್ಬೇಕಂದ್ರೆ ಉಪ್ಪಿಟ್ಟನ್ನ ಇಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನನಗೆ ಗೊತ್ತಿಲ್ಲ. ಹಬೆ ಉಪ್ಪಿಟ್ಟು, ಬೇರೆ ಉಪ್ಪಿಟ್ಟು ತಿಂದು ತಿಂದು ಬೋರಾದವ್ರಿಗೆ ಇದು ನನ್ನ ಇದು ಬೇರೆ ಉಪ್ಪಿಟ್ಟು ತಿಂದು ಬೋರಾದವ್ರಿಗೆ ನಿಜವಾಗ್ಲೂ ಇದನ್ನ ಮನೇಲಿ ಮಾಡಿ ನೋಡ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಹಾಂ, Thank you madam.
ತುಂಬಾ ರುಚಿ ರುಚಿಯಾಗಿದೆ. ಮತ್ತೆ ಏನದು ತರಕಾರಿ ಹಾಕಿದ್ದೀರಾ, ಅದರಲ್ಲಿರುವ ವಿಟಮಿನ್ಸ್ ಬರುತ್ತೆ, ಪೌಷ್ಟಿಕತೆ ಇದೆ, ತುಂಬಾ ರುಚಿಯಾಗಿದೆ, ಹದವಾಗಿದೆ, ಉಪ್ಪು ಖಾರ ಎಲ್ಲ.
ಹೌದು,
ಹಾಗೆ ಒಂದು ಅಡುಗೆ ಆಯಿತು. ಇನ್ನೊಂದು ಏನದು ERULLI PAKODA ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಪಕೋಡ. ಹೌದು.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಮೂರೂ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅದು ಫ್ಲೇವರ್ಗೆ.
ಆಲ್ರೆಡಿ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀರಾ?
ಹಾಂ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ, ಸ್ವಲ್ಪ ಏನದು ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಅಷ್ಟೇ.
ಹಾಂ, ಕರಿಬೇವು ಹೌದು ಅಷ್ಟೇ.
ಓಕೆ, ಸರಿ.
ಅದಕ್ಕೆ ಕಡಲೆ ಹಿಟ್ಟು, ಅಚ್ಚ ಖಾರದ ಪುಡಿ, ಅಕ್ಕಿ ಹಿಟ್ಟು, ಓಂಕಾಳು, ಇಂಗು ಚೂರು, ಅಷ್ಟನ್ನು ಹಾಕಿ ಕಲಿಸ್ಕೊಬೇಕು ಇವಾಗ.
ಹ್ಮ್ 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 ಓಕೆ, ಹೌದಾ?
ಹೌದು,
ಓಕೆ, ಇದು ದಿಢೀರಂತ ಆಗ್ಬಿಡುತ್ತೆ ಹಿಟ್ಟೆಲ್ಲ ಹಾಕೊಂಡ್ಬಿಟ್ರೆ.
ಆಗುತ್ತೆ. ಹಾಂ, ಹಿಟ್ಟೆಲ್ಲ ರೆಡಿ ಮಾಡಿಕೊಂಡ್ರೆ ದಿಢೀರ್ ಪಕೋಡ ಇದು.
ಸರಿ.
ನೆಂಟರು ಬಂದಿದ್ದ ತಕ್ಷಣ ಏನಾರ ಸ್ನ್ಯಾಕ್ಸ್ ಮಾಡಬೇಕಂದ್ರೆ ಸಂಜೆ ಬೇಗ ಆಗುತ್ತೆ.
ಹ್ಮ್ ಹ್ಮ್ ಹೌದಾ?
ಹ್ಞೂ, ಮಕ್ಳಿಗೂ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಿಗುತ್ತೆ ತಿನ್ನೋಕ್ಕೆ, ಚೆನ್ನಾಗಿರುತ್ತೆ.
ಓಕೆ, ಸರಿ. ಏನ್ ಬೇಕೀಗ ಶುರು ಮಾಡೋದಾ?
ಇವಾಗ ಒಂದು ಬೌಲ್ ಕೊಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳೋಣ.
ಹ್ಮ್ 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 ಸರಿ, ಓಕೆ, ಮಾಡ್ಕೊಳ್ಳಿ.
ಒಂದು ಸ್ಪೂನ್ ಕೊಡಿ.
ಸ್ವೀಟ್ ಸ್ಪೂನ್ ಕೊಡ್ಲಾ?
ಹ್ಞೂ, ಕಡಲೆ ಹಿಟ್ಟು
ಹ್ಮ್ ಹ್ಮ್
ಒಂದು ಸ್ಪೂನು
ಓಕೆ,
ಚೂರು ಹಾಕ್ತೀನಿ ನಾನು. ಒಂಚೂರು ಅಕ್ಕಿ ಹಿಟ್ಟು ಒಂದು ಸ್ಪೂನ್.
ಸ್ವಲ್ಪ ಕ್ರಿಸ್ಪಿನೆಸ್ ಇರಲಿ ಅಂತ.
ಹಾಂ, ಅಕ್ಕಿ ಹಿಟ್ಟು ಹಾಕ್ತೀವಿ.
ಓಕೆ.
ಅಚ್ಚ ಖಾರದ ಪುಡಿ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಚೂರು ಓಂಕಾಳು, ಅದು ಸ್ಮೆಲ್ಗೆ,
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇಂಗು ಚೂರು.
ಓಕೆ.
ಇವಾಗ ನಾವು ಮಿಕ್ಸಿ ಮಾಡಿಟ್ಟಿದ್ದೀವಲ್ಲ ಪೇಸ್ಟು, ಅದನ್ನೆಲ್ಲ ಹಾಕ್ತೀನಿ ಇವಾಗ.
ಹ್ಮ್ ಹ್ಮ್ ಓಕೆ, ಸರಿ, ಹಾಕೊಂಬಿಡಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ಹ್ಮ್ ಹ್ಮ್
ಇದನ್ನು ನೀರು ಕೊಡಿ ಸ್ವಲ್ಪ.
ಸೊ ಈ ಥರ ಪಕೋಡ ಥರ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಹಾಂ, ಮನೇಲಿ ಮಾಡ್ತಾಯಿರ್ತೀನಿ.
ಇನ್ಯಾವ ಬೇರೆ ಪಕೋಡ ಮಾಡ್ತೀರಾ? ಈರುಳ್ಳಿ ಪಕೋಡ ಮಾತ್ರನಾ ಅಥವಾ ಅಂದ್ರೆ ಬೇರೆ ಏನಾದರೂ ಕೆಲವು ಕಡೆ?
ಇನ್ನು ಹಾಂ, ಹೆಸ್ರು ಕಾಳು ಪಕೋಡ ಮಾಡ್ತೀವಿ.
ಹೌದಾ?
ಹ್ಞೂ,
ಇದೇ ಥರನೇ ಇದಕ್ಕೆ ಹೆಸರು ಕಾಳು ಹಾಕೋದಾ?
ಇನ್ನು ಸ್ವಲ್ಪ ಅದು ಹೆಸ್ರು ಕಾಳನ್ನು ಈ ಥರನೇ ರುಬ್ಬಿ ಹಾಕ್ಕೊಬೇಕು. ರುಬ್ಬಿ ಈರುಳ್ಳಿ, ಕಡಲೆ ಬೀಜ ಎಲ್ಲ ಹಾಕಿ ಅದು ಬೇರೆ ಪಕೋಡ ಮಾಡ್ತೀವಿ.
ಹಾ ಹಾ. ಓಕೆ ಓಕೆ ಸರಿ. ಇದು ಸ್ವಲ್ಪ ನೀರ್ ನೀರ್ ಹಾಕ್ಬೇಕಾ ಅಂದ್ರೆ ಹಿಟ್ಟು?
ಹಾಂ, ಇಲ್ಲ, ಈರುಳ್ಳಿಲಿ ನೀರಿರುತ್ತೆ ಅಂತ ಸ್ವಲ್ಪ ಕಡಿಮೆ ನೀರೇ ಹಾಕ್ಕೊಂತೀವಿ.
ಓಕೆ.
ಇದಕ್ಕೆ ಈರುಳ್ಳಿ ಹಾಕ್ಕೊಳೋಣ.
ಈರುಳ್ಳಿ ಸ್ವಲ್ಪ ಜಾಸ್ತಿ.
ಒಂದು ಬೌಲು.
ಹ್ಮ್ ಹ್ಮ್.
ಇಷ್ಟಕ್ಕೆ ಒಂದು ಬೌಲ್ ಹಾಕೋಬೇಕು.
ಅಂದ್ರೆ ಇದರಲ್ಲಿ ಹಿಟ್ಟು ತುಂಬಾ ಕಡಿಮೆ ಕಂಪ್ಯಾರಿಟಿವ್ಲಿ.
ಹಾಂ, ಹಿಟ್ಟು ಕಡಿಮೆ ಇರಬೇಕು, ಈರುಳ್ಳಿ ನಿಮಗೆ ಜಾಸ್ತಿ ಸಿಗಬೇಕು ಇದರಲ್ಲಿ ಟೇಸ್ಟು.
ಹಾ ಹಾ ಹಾ. ಓಕೆ.
ಹಿಟ್ಟು ಕಡಿಮೆ ಇದ್ದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ, ಆಮೇಲೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್. ಹೌದೌದು. ಎಷ್ಟೋ ಸತಿ ಈ ಹೋಟ್ಲಲ್ಲಿ ಚೆನ್ನಾಗಿರೋದ್ ಸಿಗತ್ತೆ, ಮನೇಲಿ ಯಾಕೆ ಮಾಡಕ್ಕಾಗಲ್ಲ ಅಂತ ಕೆಲವ್ರು ಯೋಚನೆ ಮಾಡ್ತಾರೆ, ಆ ಕ್ರಿಸ್ಪಿನೆಸ್ ಬರಲ್ಲ.
ಪಕೋಡ ಅಂದರೆ ಹೌದು, ಹಾಂ ಹೌದು,
ಬಟ್ ಇದು ಯೋಚನೆ ಮಾಡ್ಬೇಕು, ಹಿಟ್ಟು ತುಂಬಾ ಕಡಿಮೆ,
ಹಾಂ, ಹಿಟ್ಟು ತುಂಬ ಕಡಿಮೆ ಇರಬೇಕು ಇದಕ್ಕೆ.
ಆಮೇಲೆ ಈರುಳ್ಳಿ ತುಂಬಾ ತೆಳು ಕಟ್ ಮಾಡ್ಕೋಬೇಕು.
ಹಾಂ, ಈರುಳ್ಳಿ ತೆಳು ಕಟ್ ಮಾಡಿ ಉದ್ದುದ್ದ ಕಟ್ ಮಾಡ್ಕೊಬೇಕು ಈ ಥರ.
ಹ್ಮ್. ಹಾ, ಅವಾಗ ಚೆನ್ನಾಗಿ ಏನದು ನೀವು ಹೇಳಿದಾಗೆ ಹುರಿಯುತ್ತೆ, ಕ್ರಿಸ್ಪಿನೆಸ್ ಬರುತ್ತೆ.
ಹ್ಞೂ ಹೌದು, ಹ್ಞೂ ಬರುತ್ತೆ. ಇದಾಗಿದೆ. ಇವಾಗ ಎಣ್ಣೆ ಇಟ್ಕೊಳ್ಳೋಣ, ಒಲೆ ಹಚ್ಕೊತೀನಿ,
ಹ್ಮ್ ಹ್ಮ್. ಓಕೆ. ಸೊ ಎಣ್ಣೆಗೆ ಒಂದ್ಸತಿ ಕಲ್ಸ್ಕೊಂಡ್ಬಿಟ್ರೆ ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕೋದೇನೆ.
ಹಾಕೋದಷ್ಟೆ.
ಓಕೆ. ಮತ್ತೆ ಭ್ರಮರಾಂಬ ಅವರೇ, ಇನ್ನೊಂದು ಪ್ರಶ್ನೆ ನನ್ನ ಏನಾದ್ರು ಮನ್ಸಲ್ಲಿದೆ. ನೀವು ಹೀಗೆ ನಾ ತುಂಬಾ ಸೀರಿಯಸ್ ಆಗೇ ಇರೋದ್ ಇಟ್ಕೊಂಡು ಏನಾದ್ರು ಅಡ್ಗೆ ಮಾಡೋದಾ ಫ್ರೆಂಡ್ಸ್ ಜೊತೆ ಯಾಕೆ? ಅದೇ
ಇಲ್ಲಪ್ಪ, ತುಂಬ ಕಾಮಿಡಿ ನಾನು ಎಲ್ಲರ ಜೊತೆ ತುಂಬ ನಗಿಸ್ತೀನಿ ಎಲ್ಲರನ್ನೂ.
ಹೌದಾ? ಹಾ ಹಾ.
ನಾನು ಕಾಮಿಡಿ ನಮ್ಮ ಅಕ್ಕನ ಬಳಗದಿಂದ ಕಾಮಿಡಿ ನಾಟಕ ಎಲ್ಲ ಮಾಡಿದ್ದೀನಿ.
ಹೌದಾ?
ಈ ಸೀರಿಯಸ್ ಏನಿರಲ್ಲ ನಾನು ಯಾವಾಗ.
ಹೌದಾ? ಓಕೆ. ನೀನು ಯಾಕೋ ಸ್ವಲ್ಪ ಸೀರಿಯಸ್ ಆಗಿ ಅಡ್ಗೆ ಮಾಡ್ತಾ ಇದ್ದೀರಾ ಯಾಕೆ ಅನ್ನಿಸ್ತು.
ಅದಕ್ಕೆ ಜೋಕಾಗಿ ಒಂದು ಜೋಕಾಗಿದೆ ಮತ್ತು ಜನಪದ ಗೀತೆ ಅದು ಆಡ್ತೀನಿ ನಾನು ಇವಾಗ.
ಹಾ ಹಾ. ಹೌದಾ? ಓಕೆ
ರೆಡಿ ಪಕೋಡ ಮಾಡಿಕೊಂಡೇ ನಾವು ಹಾಡು ಆಡ್ತೀವಿ.
ಓಕೆ ಓಕೆ ಓಕೆ, ನೋಡೋಣ ನೀವು ನಮ್ಮನ್ನ ಎಷ್ಟು ನಗಿಸ್ತೀರಾ ಅಂತ. ಹ್ಮ್ ಹ್ಮ್.
ಹಾಂ ಆಯಿತು. ಮಂಡೆ ಮೇಲೊಂದು ದಂಡೆ ಇಟ್ಕೊಂಡು ನೀರಿಗೊಂಟೋಳೆ ಮಲ್ಲಿ ನೀರಿಗೊಂಟೋಳೆ, ಹೋಯ್ತ ಬತ್ತ ಸುಮ್ಮನೆ ಸುಮ್ಮನೆ ಗಂಡನ್ನ ಬೈತಾವಳೆ, ಅವಳು ಗಂಡನ್ನ ಬೈತಾವಳೆ. ಮಂಡೆ ಮೇಲೊಂದು ದಂಡೆ ಇಟ್ಕೊಂಡು ನೀರಿಗೊಂಟೋಳೆ ಮಲ್ಲಿ ನೀರಿಗೊಂಟೋಳೆ, ಹೋಯ್ತ ಬತ್ತ ಸುಮ್ಮನೆ ಸುಮ್ಮನೆ ಗಂಡನ್ನ ಬೈತಾವಳೆ, ಅವಳು ಗಂಡನ್ನ ಬೈತಾವಳೆ. ನಾಟಕಕ್ಕೋಗೋ ಬಮ್ಮಿ ಅಂದರೆ ಬ್ಯಾಡ ಅಂತವಳೆ, ಬ್ಯಾಡ ಅಂತವಳೆ. ಸಿನಿಮಾಗೋಗೋ ಬಮ್ಮಿ ಅಂದರೆ ನೆಕ್ಕಂಡು ಬತ್ತವಳೆ, ಅವಳು ನೆಕ್ಕಂಡು ಬತ್ತವಳೆ. ಮಂಡೆ ಮೇಲೊಂದು ದಂಡೆ ಇಟ್ಕೊಂಡು ನೀರಿಗೊಂಟವಳೆ ಮಲ್ಲಿ ನೀರಿಗೊಂಟವಳೆ, ಹೋಯ್ತ ಬತ್ತ ಸುಮ್ಮನೆ ಸುಮ್ಮನೆ ಗಂಡನ್ನ ಬೈತಾವಳೆ, ಅವಳು ಗಂಡನ್ನ ಬೈತಾಳೆ. ಸೀರೆ ಉಟ್ಕೋ ಅಮ್ಮಿ ಅಂದರೆ ಬ್ಯಾಡ ಅಂತವಳೆ, ಅವಳು ಬ್ಯಾಡ ಅಂತವಳೆ. ಜೀನ್ಸು ಪ್ಯಾಂಟು ಬೇಕು ಅಂತ ಹಠವ ಮಾಡ್ತಾವಳೆ, ಅವಳು ಹಠವ ಮಾಡ್ತಾವಳೆ. ಮಂಡೆ ಮೇಲೊಂದು ದಂಡೆ ಇಟ್ಕೊಂಡು ನೀರಿಗೊಂಟವಳೆ ಮಲ್ಲಿ ನೀರಿಗೊಂಟವಳೆ, ಹೋಯ್ತ ಬತ್ತ ಸುಮ್ಮನೆ ಸುಮ್ಮನೆ ಗಂಡನ್ನ ಬೈತಾವಳೆ, ಅವಳು ಗಂಡನ್ನ ಬೈತಾವಳೆ. ಜಾತ್ರೆಗೋಗೋ ಬಮ್ಮಿ ಅಂದರೆ ಬೇಡ ಅಂತವಳೆ, ಅವಳು ಬೇಡ ಅಂತವಳೆ.
ಡಿಸ್ಕೋತೆಕ್ಕಿಗೆ ಹೋಗಮ್ ಅಂದರೆ ನೆಕ್ಕಂಡು ಬತ್ತಾವಳೆ, ಅವಳು ನೆಕ್ಕಂಡು ಬತ್ತಾವಳೆ, ಮಂಡೆ ಮೇಲೊಂದಂಡೆ ಇಟ್ಕೊಂಡು ನೀರಿಗೊಂಟವಳೆ, ಮಲ್ಲಿ ನೀರಿಗೊಂಟವಳೆ, ಬೈತಾ ಬತ್ತಾ ಸುಮ್ಮನೆ ಸುಮ್ಮನೆ ಗಂಡನ್ನ ಬೈತಾವಳೆ, ಅವಳು ಗಂಡನ್ನ ಬೈತಾವಳೆ. ಇವಾಗ ಎಣ್ಣೆ ಕಾದಿದೆ, ಬಿಡೋಣ ಪಕೋಡ.
ಅಲ್ಲಿ ಸೆಟ್ ಇಟ್ಕೊಂಡ್ಬಿಟ್ಟಿದೀವಿ.
ಇರಲಿ.
ಹ್ಮ್ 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 ಹೀಗೆ ಹಾಕ್ಬಿಡ್ಬೋದು ಇಮಿಡಿಯೇಟ್ ಆಗೇನೆ, ಒಂದೊಂದೇ ಬಿಡ್ಬೇಕು ಅಂತ ಇಲ್ಲ.
ಹಾಂ, ಹಾಕ್ಬೋದು. ಹಾಂ, ಒಂದೊಂದೇ ಬಿಡಬೇಕಂತ ಏನಿಲ್ಲ, ಅದು ಚೆನ್ನಾಗಿ ಬೆಂದರೆ ಅದೇ ಬಿಟ್ಕೊಂಬಿಡುತ್ತೆ, ಅಂಟಲ್ಲ.
ಓಕೆ ಓಕೆ. ಓ, ಅಂಟೋದಿಲ್ಲ.
ಡಿಫ್ರೆಂಟಾಗಿದೆ, ತಿನ್ನೋಕ್ಕೂ ಕ್ರಿಸ್ಪಿಯಾಗಿ ಮಕ್ಳಿಗೆಲ್ಲ ಸ್ನ್ಯಾಕ್ಸ್ ಸಾಯಂಕಾಲದೊತ್ತು ಬೇಕು ಅಂತಾರಲ್ಲ, ಆವಾಗ ಮಾಡೋಕ್ಕೂ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್. ಮಕ್ಕಳಿಗೆ ನಮಗೂ ಇಷ್ಟ ಆಗತ್ತೆ ರೀ, ಇಂಥ ಮಕ್ಕಳಿಗೇನು.
ಹಾಂ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತಾ, ಮಕ್ಕಳು ಎಕ್ಸ್ಪೆಷಲಿ ಜಾಸ್ತಿ ತಿಂತಾರೆ.
ಹೌದೌದು, ಸರಿ. ಆಗಿದ್ಯಾ?
ಆಗಿದೆ, ಇವಾಗ ಸ್ಟವ್ ಆಫ್ ಮಾಡ್ತೀನಿ,
ಓಕೆ ಓಕೆ ಓಕೆ
ಇದಕ್ಕೆ ಶಿಫ್ಟ್ ಮಾಡ್ತೀನಿ ಇದನ್ನು.
ಓಕೆ, ಹಾಕ್ಬಿಡಿ. ಓ, ಇದೇನಿದು ಇಷ್ಟೊಂದು ಏನದು ಕಲರ್ ಆಗಿ ಬರ್ಬೇಕಾ ಇದು? ಸಾರ್ಟ್ ಆಫ್ ಗೋಲ್ಡನ್ ಬ್ರೌನಿಶ್ ಆಗ್ಬೇಕಾ?
ಹಾಂ, ಹೌದು ಹೌದು, ಆವಾಗ ನಿಮಗೆ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಗರಿ ಗರಿ.
ಓಕೆ ಓಕೆ, ಇದೊಂಥರ ಹಾ ಹಾ ಹಾ, ಓಕೆ, ಇದೊಂಥರ ಬೇರೆ ಪಕೋಡನೇ ಬಿಡಿ.
ಹ್ಞೂ,
ನಾನು ನೋಡಿದ್ದೆ ಬೇರೆ ಪಕೋಡ ಅನ್ನೋದು, ನೀವು ಮಾಡಿದ್ದೆ ಅಂದ್ರೆ ಅನ್ಕೊಂಡಿದ್ದೆ ಬೇರೆ. ಯೂಶಲಿ ನಾವೆಲ್ಲ ಹೋಟ್ಲಲ್ಲಿ ನೋಡಿರ್ತೀವಿ.
ಹೌದು,
ಇದೇನೋ ಒಂದು ಮಾಡ್ಬಿಟ್ಟಿದ್ದೀರಾ ಇವತ್ತು. ಇದು ಸ್ವಲ್ಪ ಪುಡಿ ಪುಡಿನೇ ಬರುತ್ತಲ್ವಾ?
ಪುಡಿ ಪುಡಿನೇ ಬರುತ್ತೆ.
ಹಿಟ್ಟು ಕಡಿಮೆ ಹಾಕಿದ್ದೀರಾ?
ಹಾಂ, ಹಿಟ್ಟು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್.
ಈರುಳ್ಳಿ ಪಕೋಡ ಅಂದರೆ ಈರುಳ್ಳಿ ಜಾಸ್ತಿ ಇರುತ್ತೆ ಅಷ್ಟೆ.
ಓಕೆ.
ಆಗಿದೆ, ಒಂದು ತಟ್ಟೆ ಕೊಡಿ ನಿಮಗೆ ಟೇಸ್ಟ್ ಮಾಡೋಕ್ಕೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓಕೆ. ಸೊ ಬಿಸಿ ಬಿಸಿಯಾದ ಪಕೋಡ.
ಹೌದು,
ಬಿಸಿನೇ ತಿನ್ಬಿಡೋದಾ, ತಣ್ಣಗಾಗ್ಬೇಕಾ?
ಇಲ್ಲ ತಿನ್ಬೋದು ಬಿಸಿ, ಸ್ವಲ್ಪ ಆರಿದ್ರೆ ಇನ್ನೂ ಕ್ರಿಸ್ಪಿ ಆಗಿರುತ್ತೆ.
ತಿನ್ಬೋದಾ? ಹ್ಮ್ ಹ್ಮ್. ಏನೋ ನಾನು ಆಗ್ಲೇ ಹೇಳ್ದಂಗೆ ಡಿಫ್ರೆಂಟ್ ಆಗಿದೆ.
ಹೇಗಿದೆ ಮೇಡಮ್?
ಇಂಥ ಪಕೋಡ ನಾನು ತಿಂದೇ ಇಲ್ಲ ನಿಜ ಹೇಳ್ಬೇಕಂದ್ರೆ.
Thank you.
ಇದೊಂದು ಬೇರೆಯ ಈ ಗರಿ ಗರಿ ಇದೆಯಲ್ಲ, ತುಂಬಾ ರುಚಿಯಾಗಿದೆ.
ಹ್ಞೂ,
ಬರೀ ಏನದು ಆ ಹಿಟ್ಟಿದು ಗೊತ್ತೇ ಆಗ್ತಾ ಇಲ್ಲ, ಆದ್ರೆ ಈರುಳ್ಳಿ ಇದೆಯಲ್ಲ, ಆ ಕ್ರಿಸ್ಪಿನೆಸ್ ಇದೆಯಲ್ಲ, ಚೆನ್ನಾಗಿ ಒಂದು ಏನದು ತಟ್ಟೆಗೆ ಹಾಕೊಂಡು ಫುಲ್ ಖಾಲಿ ಮಾಡೇ ಬಿಡ್ಬೋದು.
ಹಿಟ್ಟು ಕಡಿಮೆ ಹಾಕಿ.
ಅಷ್ಟೊಂದು ರುಚಿಯಾಗಿ ಮಾಡಿದ್ದೀರಾ, ತುಂಬಾ ಚೆನ್ನಾಗಿದೆ ಅಮ್ಮ.
Thank you madam, thank you.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಹಬೆ ಉಪ್ಪಿಟ್ಟು ಮತ್ತೆ ಈರುಳ್ಳಿ ಪಕೋಡ ಮಾಡ್ಕೊಟ್ಟಿದ್ದೀರಾ, ಎರಡು ತುಂಬಾ ಚೆನ್ನಾಗಿದೆ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮ್ಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ನನಗೂ ಅವಕಾಶ ಕೊಟ್ಟಿದ್ದು BASAVA TVಗೆ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ನಾನು ಖುಷಿ ಖುಷಿಯಾಗಿ ಮಾಡಿದ್ದೀನಿ. ತುಂಬ thanks ನಿಮ್ಗೆ, ಧನ್ಯವಾದಗಳು.
ಓಕೆ, ಧನ್ಯವಾದ.
ಹಬೆ ಉಪ್ಪಿಟ್ಟು ಮಾಡಲು ಬೇಕಾಗುವ ಪದಾರ್ಥಗಳು: ಈರುಳ್ಳಿ ಅರ್ಧ ಕಪ್, ಹಸಿಮೆಣಸಿನಕಾಯಿ 5ರಿಂದ 6, ಸಾಸಿವೆ ಅರ್ಧ ಚಮಚ, ಕಡಲೆಬೇಳೆ ಅರ್ಧ ಚಮಚ, ಉದ್ದಿನಬೇಳೆ ಅರ್ಧ ಚಮಚ, ಕರಿಬೇವು ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ, ಕ್ಯಾರೆಟ್ ಅರ್ಧ ಕಪ್, ಕ್ಯಾಪ್ಸಿಕಮ್ ಅರ್ಧ ಕಪ್, ಹುರುಳಿಕಾಯಿ ಅರ್ಧ ಕಪ್, ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನಿಂಬೆ ಹಣ್ಣಿನ ರಸ ಸ್ವಲ್ಪ, ಅಕ್ಕಿ ನುಚ್ಚು 1 ಕಪ್, ತೆಂಗಿನ ತುರಿ 1 ಕಪ್. ಹಬೆ ಉಪ್ಪಿಟ್ಟು ಮಾಡುವ ವಿಧಾನ: ಒಂದು ಬೌಲ್ಗೆ ಅಕ್ಕಿ ನುಚ್ಚು, ತೆಂಗಿನ ತುರಿ, ನೀರು, ಉಪ್ಪು ಹಾಕಿ ತೆಳ್ಳಗೆ ಕಲಸಿಕೊಳ್ಳಿ. ನಂತರ ಕಲಸಿಕೊಂಡ ಮಿಶ್ರಣವನ್ನ ಒಂದು ತಟ್ಟೆಗೆ ಸಮನಾಗಿ ಹಾಕಿ ಆ ತಟ್ಟೆಯನ್ನು ಇಡ್ಲಿ ಕುಕ್ಕರ್ನಲ್ಲಿ ಇಟ್ಟು 10 ನಿಮಿಷ ಬೇಯಿಸಿಕೊಳ್ಳಿ. ನಂತರ ಆ ಮಿಶ್ರಣವನ್ನು ಒಂದು ಬೌಲ್ಗೆ ವರ್ಗಾಯಿಸಿ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ 5ರಿಂದ 6 ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲವನ್ನೂ ಹಾಕಿ ಈರುಳ್ಳಿ ಕಂದು ಬಣ್ಣ ಬರುವವರೆಗೂ ಹುರಿಯಿರಿ. ನಂತರ ಹುರುಳಿಕಾಯಿ, ಕ್ಯಾರೆಟ್, ಕ್ಯಾಪ್ಸಿಕಮ್, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಬೇಯಿಸಿ. ನಂತರ ತಯಾರಿಸಿ ಇಟ್ಟುಕೊಂಡಿರುವ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತದನಂತರ ನಿಂಬೆ ರಸ ಹಾಕಿ ಕಲಸಿದರೆ ಬಿಸಿ ಬಿಸಿಯಾದ ಹಬೆ ಉಪ್ಪಿಟ್ಟು ಸವಿಯಲು ಸಿದ್ಧ. ಈರುಳ್ಳಿ ಪಕೋಡ ಮಾಡಲು ಬೇಕಾಗುವ ಪದಾರ್ಥಗಳು: ಕಡಲೆ ಹಿಟ್ಟು 1 ಚಮಚ, ಅಚ್ಚ ಖಾರದ ಪುಡಿ ಅರ್ಧ ಚಮಚ, ಅಕ್ಕಿ ಹಿಟ್ಟು 1 ಚಮಚ, ಓಂಕಾಳು ಸ್ವಲ್ಪ, ಇಂಗು ಸ್ವಲ್ಪ, ಈರುಳ್ಳಿ 1 ಕಪ್, ಉಪ್ಪು ರುಚಿಗೆ ತಕ್ಕಷ್ಟು. ಈರುಳ್ಳಿ ಪಕೋಡ ಮಾಡುವ ವಿಧಾನ: ಒಂದು ಬೌಲ್ಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅಚ್ಚ ಖಾರದ ಪುಡಿ, ಓಂಕಾಳು, ಇಂಗು ಹಾಗೂ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಸೇರಿಸಿ ಮಾಡಿದ ಪೇಸ್ಟ್, ರುಚಿಗೆ ಉಪ್ಪು, ನೀರು ಸೇರಿಸಿ ಪಕೋಡ ಹದಕ್ಕೆ ಕಲಸಿ. ನಂತರ ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಕಲಸಿ. ಕಾದ ಎಣ್ಣೆಯಲ್ಲಿ ಕರೆದರೆ ಗರಿಗರಿಯಾದ ಈರುಳ್ಳಿ ಪಕೋಡ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಹಬೆ ಉಪ್ಪಿಟ್ಟು ಮತ್ತು ಈರುಳ್ಳಿ ಪಕೋಡವನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಖಂಡಿತ ಇದನ್ನ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.